ಹೋಳಿ ಓಕಳಿ ಆಡದ ಊರಿಗೆ ಮುಂಡರಗಿ ಗುಡ್ಡದ ಕನಕರಾಯನ ಆಗಮನ. ಗದಗ ಜಿಲ್ಲಾ ಮುಂಡರಗಿ ತಾಲೂಕಿನ ಮುಕ್ತುಂಪುರ ಗ್ರಾಮಕ್ಕೆ ಉತ್ಸವ ಮೂರ್ತಿಯನ್ನ ಹೊತ್ತ ಪಲ್ಲಕ್ಕಿಯು ಆಗಮಿಸಿತ್ತು. ವಿಶೇಷವಾಗಿ ಶಿರೋಳ, ಬ್ಯಾಲವಾಡಗಿ, ಮುಕ್ತುಂಪುರ, ಬೆಣ್ಣಿಹಳ್ಳಿ, ಕೋರ್ಲಹಳ್ಳಿ, ನಾಗರಹಳ್ಳಿ, ರಾಮೇನಹಳ್ಳಿ ಈ ಗ್ರಾಮಗಳಲ್ಲಿ ಇಂದಿಗೂ ಹೋಳಿ ಹಬ್ಬವನ್ನ ಆಚರಿಸುವುದಿಲ್ಲ. ಕಾರಣ, ಹೋಳಿ ಹಬ್ಬದ ಸಂದರ್ಭದಲ್ಲಿ ಮುಂಡರಗಿಯ ಗುಡ್ಡದ ಕನಕರಾಯನ ಉಗ್ರ ನರಸಿಂಹ ಸ್ವಾಮಿಯ ಮಂಗಲ ಕಾರ್ಯ ಜರುಗುವ ಸಮಯ ಇರುತ್ತೆ. ಕಾರಣ, ಹೋಳಿ ಹಬ್ಬದ ಸಂದರ್ಭದಲ್ಲಿ ಕೇಕೆ ಹಾಕುವುದು, ಕಾಮಣ್ಣನ ಸುಡುವ ಕಾರಣ ಅಪಶಕುನ ಆಗಬಾರದೆಂದು ಅಂದು ಹೋಳಿ ಹಬ್ಬ ಆಚರಿಸೋದಿಲ್ಲ. ಶ್ರಾವಣ ಮಾಸದ ಕೊನೆಯ ಸೋಮವಾರ, ಅಮಾವಾಸ್ಯೆ ಮೊದಲ ಶನಿವಾರ ಈ ಗ್ರಾಮಗಳಿಗೆ ಬಂದು ಹೋಗುವ ಪ್ರತೀತಿ ಇದೆ. ಶ್ರಾವಣ ಮಾಸದ ನೂಲ ಹುಣ್ಣಿಮೆಯ ನಂತರ ಬರುವ ಶನಿವಾರದಂದು ಮುಂಡರಗಿಯ ಗುಡ್ಡದ ಕನಕರಾಯನು ಈ ಗ್ರಾಮಗಳಿಗೆ ಆಗಮಿಸಿ ಡೊಳ್ಳು ಭಜನೆ, ಕಳಸ ಧೂಪ ದಾರತಿಯೊಂದಿಗೆ ಭಕ್ತರಿಂದ ನೈವೇದ್ಯ ಸ್ವೀಕರಿಸಿ ಭಕ್ತರನ್ನ ಹರಸಿ ಬೆನ್ನಿಹಳ್ಳಿ ಮುಖಾಂತರ ಮದಲಘಟ್ಟಿಯ ತುಂಗಭದ್ರಾ ತಟದಲ್ಲಿರುವ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ತೆರಳಿ ಪೂಜೆಗೊಳ್ಳುವರು. ಕಾರಣ, ಮುಕ್ತುಂಪುರ ಗ್ರಾಮದಲ್ಲಿ ಇಂದು ವಿಶೇಷವಾದ ಹಬ್ಬದ ವಾತಾವರಣವಾಗಿತ್ತು. ಡೊಳ್ಳು ಭಜನೆಗಳೊಂದಿಗೆ ಗ್ರಾಮದ ಶ್ರೀ ಮಾರುತಿ ದೇವಸ್ಥಾನಕ್ಕೆ ಮುಂಡರಗಿಯ ಗುಡ್ಡದ ಉಗ್ರ ನರಸಿಂಹ ಕನಕರಾಯನ ಪಲ್ಲಕ್ಕಿಯನ್ನ ಭಕ್ತಿ ಭಾವದಿಂದ ಪಲ್ಲಕ್ಕಿಯನ್ನ ಸ್ವಾಗತ ಮಾಡಿಕೊಂಡು ಸರ್ವರು ಧೂಪ ದೀಪ ನೈವೇದ್ಯದೊಂದಿಗೆ ಮಹಾಸ್ವಾಮಿಗೆ ಭಕ್ತಿಯನ್ನ ಸಮರ್ಪಿಸಿದ್ರು. ಇಂದು ಗ್ರಾಮದ ಸರ್ವರು ವಿಶೇಷವಾಗಿ ಸಿಹಿ ಖಾದ್ಯ ಭೋಜನವನ್ನ ಮಾಡಿ ಕನಕರಾಯನಿಗೆ ನೈವೇದ್ಯ ಸಮರ್ಪಿಸಿದ್ರು. ರಕ್ಷಾಬಂಧನದ ಮಹತ್ವದ ದಿನವಾಗಿ ಇಂದು ಕೂಡ ರಕ್ಷಾಬಂಧನ ಹಬ್ಬವನ್ನ ಆಚರಿಸಿದ್ರು. ಜೊತೆಗೆ ಮಹಿಳೆಯರು ಜೋಕಾಲಿ ಆಡುತ್ತಾ ಸಂಭ್ರಮಿಸಿದ್ರು. ಈ ಸಂದರ್ಭದಲ್ಲಿ ಗ್ರಾಮದ ಸರ್ವ ಗುರು ಹಿರಿಯರು, ಭಕ್ತಾದಿಗಳು ಉಪಸ್ಥಿತರಿದ್ದರು. ವರದಿ ಅರ್ಜುನ ಹೊಸಮನಿ, NKS TV, ಮುಂಡರಗಿ.